ಸ್ನೇಹಿತರೆ, ನನಗೆ ಚಿಕ್ಕಂದ್ರಿಂದನೂ ಕೂಡ ಒಂದು ಬಹಳ ಅಂದ್ರೆ ಬಹಳ ಒಂದು ಏನಪ್ಪಾ ಅಂತಂದ್ರೆ ಈ ರೀತಿ ಡಾಬಾಗಳನ್ನ ನೋಡಿದಾಗ ಏನ್ ಮರೆ ಈ ಲೆವೆಲ್ಗೆ ಈ ಕಣ್ಕುಕ್ಕಂಗ್ ಮಾಡ್ತಾರಲ್ಲ, ಈ ಲೆವೆಲ್ಗೆ arts ಅನ್ನ ಮಾಡ್ತಾರಲ್ಲ, ಯಾರು ಮಾಡ್ತಾರೆ ಗುರು ಅನ್ನುವಂತ ಒಂದು ಕುತೂಹಲ ನನ್ಗಿತ್ತು. ನಿಜವಾಗ್ಲೂ ಇವತ್ತು ನಾವು ಈ ಒಂದು ನೋಡಿ ಏನೇ ನಿಮ್ಗೆ ಕಾಣಿಸ್ತಾ ಇದೆ, ಅಲ್ಲಿ ಬಾವಿ ತರನೇ ಕಾಣಿಸ್ತಾ ಇದೆ. ಅಲ್ಲಿ ಮನೆ ಪುಟ್ಟ ಪುಟ್ಟ ಮನೆಗಳಾಗಿರ್ಬೋದು, ಆ ಕಲರಿಂಗ್ ಆಗಿರ್ಬೋದು, ಬಿದಿರಾಗಿರ್ಬೋದು. ಆಕ್ಚುಲಿ ಅದು ಬಿದಿರಲ್ಲ, ಕಬ್ಬಿಣದಲ್ಲಿ ಮಾಡಿರ್ತಕ್ಕಂಥ ಬಿದಿರು. ಇದೆಲ್ಲವೂ ಕೂಡ arts ಆಗಿ ಮಾಡ್ತಾರೆ. ಆಕ್ಚುಲಿ ಇದು Rinco arts and deco designer ಅಂದ್ಬಿಟ್ಟು ಆಕ್ಚುಲಿ ಅವ್ರನ್ನ ಇವತ್ತು ನಾವು ಖುದ್ದಾಗಿ ಮಾತಾಡಿಸ್ತೀವಿ. ಏನೇನ್ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ, ಇದಲ್ದೇನೆ ಬೇರೆ ಇನ್ನೇನೇನು ಮಾಡ್ತಾರೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಬನ್ನಿ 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 ಬನ್ನಿ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ಇಲಿಯಾಸ್ ಅಂತ.
ಹಾ ಸರ್, ಇವಾಗ ನೀವು ಇಲ್ಲಿ ಒಂದು ಕೆಲಸವನ್ನ ನಾವು ನೋಡ್ತಾ ಇದ್ವಿ. ಏನೇನ್ ಕೆಲಸ ಮಾಡ್ತೀರಾ ಸರ್ ಇಲ್ಲಿ?
ಸರ್ ನಾವು ಡಿಸೈನಿಂಗ್ ವರ್ಕ್ ಮಾಡ್ತೀವಿ. ಬೇಲೂರು, ಹಲೇಬೀಡು ದೇವಸ್ಥಾನ ಯಾವುದೇ ಚಿತ್ರ ಕೊಟ್ಟರು ನೀವು, ನಾವು ಅದೇ ಥರ ಸೆಟ್ ಸೇಮ್ ಮಾಡ್ತೀವಿ.
ಅಂದ್ರೆ ಸೆಟ್ ಕೆಲಸ ಮಾಡ್ತೀರಿ.
ಸೆಟ್ ವರ್ಕ್ ನಮ್ಮದು.
ಇವಾಗ ಇಲ್ಲಿ ನಾವು ನೋಡಿದ್ವಿ, ಒಂದಷ್ಟು ಬಿದಿರ್ ರೀತಿನೇ ಮಾಡಿದಿರಿ, ಅದೆಲ್ಲ ಹೇಗೆ ಸರ್?
ಸರ್ ಇದು ಒಂದು ಕಾನ್ಸೆಪ್ಟಲ್ಲಿ ಹೋಗ್ತಾ ಇದ್ದೀವಿ, ಹಳ್ಳಿ ಮನೆ ಕಾನ್ಸೆಪ್ಟ್ ಅಂತ.
ಹ್ಮ್
ಒಂದು ಕಸ್ಟಮರ್ ನಮ್ಮ ಹೋಟೆಲ್ ಒಳಗಡೆ ಬಂದರೆ ಅವ್ರಿಗೆ ಹಳ್ಳಿ ಥರ ಒಂದು ಫೀಲ್ ಆಗಬೇಕು.
ಹ್ಮ್
ಅದಕ್ಕೋಸ್ಕರ ಒಂದು ಬಾವಿ ಮಾಡಿದ್ದೀವಿ, ನೀರು ಬರೋ ಥರ.
ಹ್ಮ್ ಹೌದು.
ಆಮೇಲೆ ಒಂದು ಬಂಡಿ ಮಾಡಿದ್ದೀವಿ, ಎತ್ತಿನ ಬಂಡಿ ಥರ. ಆಮೇಲೆ ಒಂದು ಗುಂಡು ಮಾಡಿದ್ದೀವಿ, ಇದರಲ್ಲಿ ಹೊಲದಲ್ಲಿ ಕೆಲಸ ಮಾಡೋ ಗುಂಡು.
ಹ್ಮ್
ಆಮೇಲೆ ಅದೇ ಥರ ಈ ಬಿದಿರು ಕಡ್ಡಿ ಥರ ಸೇಮ್ ಟು ಸೇಮ್ ಡಿಸೈನು ನಾವು ಇದು ಮಾಡಿದ್ವಿ, ಕಬ್ಬಣದಲ್ಲಿ ಮಾಡಿದ್ದೀವಿ.
ಅದು ಬಿದ್ರಲ್ಲ, ಕಬ್ಬಣ.
ಕಬ್ಬಣದಲ್ಲಿ ಮಾಡಿದ್ದೀವಿ,
ಓ, ನೋಡಿದ್ರೆ ಬಿದಿರ್ ತರನೇ ಕಾಣಿಸ್ತಾ ಇದೆ ನಮ್ಗೆ.
ಬಿದಿರು ಥರ ಕಾಣುತ್ತೆ, ಆದರೆ ಅದು ಕಬ್ಬಣ.
ಹಾ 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 ಹಾ.
ಒಂದು ಆಚೆ ಕಡೆಯಿಂದ ಒಂದು ಕಸ್ಟಮರ್ ಈ ಡಾಬಾಗೆ ಬಂದರೆ ಅವ್ರಿಗೆ ಸೇಮ್ ಹಳ್ಳಿ ಮನೆ ಥರ ಒಂದು ಹಳ್ಳಿಗೆ ಹೋಗೋ ಥರ ಕಾನ್ಸೆಪ್ಟ್ ಇರಬೇಕು, ಅವ್ರಿಗೆ ಫೀಲ್ ಆಗಬೇಕು, ಆ ಥರ ಮಾಡಿದ್ದೀವಿ.
ಹ್ಮ್ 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 ಇದು ಬಿಟ್ಟು ಇನ್ನು ಏನೇನ್ ಮಾಡ್ತೀರಿ sir?
Sir as it is photo ನೀವು ಏನು ಕೊಟ್ರು ಆ ಡಿಸೈನ್ಸ್ ಎಲ್ಲ ನಾವು ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಕ್ರಿಯೇಟಿವ್ ಐಡಿಯಾಸು, ಕ್ರಿಯೇಟಿವ್ ಏನೇನಿದೆ ನಾವು ಮಾಡ್ತೀವಿ. ಹೊಸ ಹೊಸದಾಗಿ ಹೊಸ ಹೊಸದಾಗಿ ಏನು ಬೇಕೋ ಡಿಸೈನ್ಸ್ ಮಾಡ್ತೀವಿ ನಾವು, ಎಲ್ಲನೂ ಮಾಡ್ತೀವಿ.
ಹ್ಮ್ ಹ್ಮ್ ಇದೇನು ಈಗ ನೀವು ಮಾಡ್ತಾ ಇರ್ತಕ್ಕಂಥದ್ದು ರೆಸ್ಟೋರೆಂಟಾ?
ಇದು ರೆಸ್ಟೋರೆಂಟು ಸರ್.
ಹ್ಮ್ ಅಂದ್ರೆ ಇದು ಫುಲ್ ಸೆಟಪ್ ಎಲ್ಲ ನೀವೇ ಮಾಡಿರೋದು, ರೆಸ್ಟೋರೆಂಟ್ ಪೇಂಟಿಂಗ್ ಆಗಿರ್ಬೋದು.
ಇದು ಒಂದು ಹೌದೌದು ಸರ್, ನಾವು ಆರ್ಟಿಸ್ಟ್ ಕೆಲಸನೂ ಮಾಡ್ತೀವಿ.
ಹ್ಮ್
ಆರ್ಟಿಸ್ಟ್ ಕೆಲಸನೂ ನೀವು ನೋಡಿರ್ಬೋದು ಈ ವಿಡಿಯೋದಲ್ಲಿ, ಅದು ಡ್ರಾಯಿಂಗ್ ಬಡಿತಾ ಇದ್ದೀವಿ, ಅದನ್ನು ಸೇರಿಸಿ ಮಾಡ್ತೀವಿ.
ಹ್ಮ್
ಎಲ್ಲ ನಾವು ಕೆಲಸ ಮಾಡಿರೋದು.
ಹ್ಮ್ ಅಂದ್ರೆ ಈಗ ಸರ್ ನೀವು ಬರೀ ರೆಸ್ಟೋರೆಂಟ್ ಮಾಡ್ತೀರಾ ಅಥವಾ ಬೇರೆ ಬೇರೆ ಇದು ಮಾಡ್ತೀರಾ?
ಇಲ್ಲ ಸರ್, ಬಾರು, ರೆಸ್ಟೋರೆಂಟು, ಆಮೇಲೆ ಇದು ಏನು ಮನೆಗಳು ಮಾಡಲ್ಲ ಅಷ್ಟು.
ಹ್ಮ್ ಮನೆಗಳು?
ಮನೆಗಳಲ್ಲಿ ಚಿತ್ರ ಬರಿಬೇಕಂದ್ರೆ ಬರಿತೀವಿ.
ಹ್ಮ್
ದೇವ್ರ ಚಿತ್ರ ಬಿಡಿಸೋದಿರ್ಲಿ, ಇನ್ನೊಂದು ಡಿಸೈನ್ ಬುದ್ಧದು, ಆ ಥರ ಚಿತ್ರ ಏನಾದರೂ ಒಂದು ಬರೆದು ನಾವು ಬಿಡ್ತೀವಿ.
ಹ್ಮ್ ಹ್ಮ್
ಕೃಷ್ಣ ಆ ಥರ ಚಿತ್ರ ಬೇಕಂದ್ರೆ ಬರಿತೀವಿ ನಾವು ಆರ್ಟ್ಸಲ್ಲಿ.
ಹ್ಮ್ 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 ಓಕೆ, ಅದು ಬಿಟ್ಟು ಇನ್ನೂ ಏನೇನು ಮಾಡ್ತೀರಿ ಸರ್?
ಅದು ಬಿಟ್ಟು ನಾವು ಫ್ಲವರ್ ಡೆಕೋರೇಷನ್ ಮಾಡ್ತೀವಿ.
ಹ್ಮ್
ಫ್ಲವರ್ ಡೆಕೋರೇಷನ್ ಅಂದರೆ ಮದುವೆಗಳದ್ದು ಕ್ರಿಯೇಟಿವ್ ಹೊಸ ಹೊಸ ಐಡಿಯಾಸ್ ಇಟ್ಟು ನಾವು ಮಾಡ್ತೀವಿ ಫ್ಲವರ್ ಡೆಕೋರೇಷನ್.
ಹ್ಮ್ ಹ್ಮ್. ಅಂದ್ರೆ ಇಲ್ಲಿ ಟೋಟಲ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ?
ಇಲ್ಲಿ ನಮ್ಮಲ್ಲಿ ಒಂದು 15ರಿಂದ 20 ಜನ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಹ್ಮ್.
ಸರಿ ಸುಮಾರು ಇದು ಒಂದು ತಿಂಗಳಿಂದ ನಾವು ಕೆಲಸ ಸ್ಟಾರ್ಟ್ ಮಾಡಿ ಇವಾಗ ಮುಗಿಸಿ, ಇವತ್ತು ಮುಗ್ದೋಗುತ್ತೆ, ಇವತ್ತು ಫಿನಿಶ್ ಆಗುತ್ತೆ.
ಓಕೆ. ಅಂದ್ರೆ ಸರ್ ಇದು ನೀವು ಏನು ಬರೀ ಒಂದೇ ಏರಿಯಾದಲ್ಲಿ ಮಾಡ್ತೀರಾ ಅಥವಾ ಬೇರೆ ಬೇರೆ ಏರಿಯಾಗಳಲ್ಲಿ?
ಇಲ್ಲ ಸರ್, ಯಾವುದೇ ಯಾವುದೇ ಜಾಗ ಇರಲಿ, ಎಲ್ಲೇ ಕೆಲಸ ಬರಲಿ, ನಾವು ಬಂದು ಮಾಡ್ತೀವಿ.
ಎಲ್ಲಿ ಫುಲ್ ಕರ್ನಾಟಕದಲ್ಲಿ ಎಲ್ಲೇ ಕರೆದ್ರು?
ಹಾ, ಬರ್ತೀವಿ ಸರ್.
ಹಾ
ಸಿರಾದಲ್ಲಿ ಮಾಡಿದ್ದೀವಿ, ತುಮಕೂರಲ್ಲಿ ಮಾಡಿದ್ದೀವಿ, ದೇವಸ್ಥಾನ ಪೇಂಟಿಂಗ್ ಮಾಡಿದ್ದೀವಿ, ಆಮೇಲೆ ಇದು ರಾಮನಗರ, ಆಮೇಲೆ ಹಲವಾರು ಕಡೆ ಮಾಡಿದ್ದೀವಿ ನಾವು.
ಹಾ ಹಾ. ಹ್ಮ್
ಇದೇ ಊರಲ್ಲಿ ಹಾರಂಡಹಳ್ಳಿಯಲ್ಲಿ ಒಂದು ಶಿವನ್ ಟೆಂಪಲ್ ಮಾಡಿದ್ದೀವಿ ಒಂದ್ಸತಿ.
ಹ್ಮ್
ಅದು ಒಂದು 4-5 ವರ್ಷ ಆಗಿರ್ಬೋದು.
ಹ್ಮ್
ಅದು ಇದೇ ಓನರ್ ಅವ್ರದ್ದು ಮಾಡಿಸ್ಕೊಟ್ಟಿದ್ದೀವಿ.
ಹ್ಮ್
ಲಿಂಗ ಥರ ದೊಡ್ಡದು ಒಂದು 50 ಅಡಿ ಅಷ್ಟು ಹೈಟ್ ಮಾಡಿದ್ದೀವಿ.
ಹ್ಮ್
ಆ ಥರ ಗಣೇಶ ಟೆಂಪಲ್, ಗಣೇಶ ಫೆಸ್ಟಿವಲ್ ಬರುತ್ತಲ್ಲ, ಅದ್ರದ್ದು ನಾವು ಸೆಟಪ್ ಮಾಡ್ತೀವಿ.
ಹ್ಮ್
ಯಾವುದೇ ಥರ ಕಾನ್ಸೆಪ್ಟ್ ಕೊಟ್ರೆ ಮಾಡ್ತೀವಿ.
ಹ್ಮ್ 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 ಹ್ಮ್. ಅಂದ್ರೆ ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಕರೆದ್ರು ಹೋಗ್ತೀರಿ.
ಹೌದು ಸರ್, ಹೌದು ಹೌದು, ಖಂಡಿತ ಬರ್ತೀವಿ, ಖಂಡಿತ ಮಾಡ್ಕೊಡ್ತೀವಿ, ಒಳ್ಳೆ ಕೆಲಸ ಮಾಡ್ಕೊಡ್ತೀವಿ.
ಹ್ಮ್
ಎಲ್ಲೇ ಕರೀಲಿ ಬಂದು ಕೆಲಸ ಮಾಡ್ಕೊಡ್ತೀವಿ
ಹ್ಮ್. ಅಂದ್ರೆ ಏನ್ ರೇಟ್ ಎಲ್ಲ ತುಂಬಾ ಜಾಸ್ತಿ ಇದೆಯಾ, ಕಡಿಮೆ ಇದೆಯಾ ಅಥವಾ ಒಂದ್ ಲೆವೆಲ್?
ಸರ್. ರೀಸನಬಲ್ ಆಗಿರುತ್ತೆ, ಯಾಕಂದ್ರೆ ನಮಗೂ ಎಲ್ಲ ಹೊಸದ್ರಿಂದ ಸ್ಟಾರ್ಟ್ ಮಾಡಬೇಕು, ಎಂಡ್ ಮಾಡಬೇಕು.
ಹ್ಮ್ ಹ್ಮ್
ಮೊನ್ನೆ ಇದು ಬೆಟ್ಟ ಭೈರೇಶ್ವರ ಅಂತ ಟೆಂಪಲ್, ಅದನ್ನು ಮಾಡಿದೀವಿ, ಸೇಮ್ ಆಸ್ it is ಅದನ್ನು ಮಾಡಿದೀವಿ.
ಹ್ಮ್ ಹ್ಮ್
ಸ್ಟಾರ್ಟ್ ಟು ಎಂಡ್ ನಮಗೆ ಹೊಸದೇ ಮಾಡಬೇಕೆಲ್ಲ, ಯಾಕಂದ್ರೆ ರೆಡಿಮೇಡ್ ಇದ್ರೆ ತಗೊಂಬಂದು ಇಟ್ಬಿಡ್ಬೋದು, ಇದನ್ನ ನಾವು ಕ್ರಿಯೇಟ್ ಮಾಡ್ಬೇಕೆಲ್ಲ.
ಹ್ಮ್ ಹ್ಮ್
ಅಲ್ಲಿ ವರ್ಷಾನ್ಗಟ್ಲೆ ಮುಂಚೆ ಮಾಡಿರ್ತಾರೆ, ಅದನ್ನೇ ನೋಡಿ ಅದೇ ತರ ನಾವು ಮಾಡ್ಬೇಕು.
ಹ್ಮ್
ಅದಕ್ಕೋಸ್ಕರ ರೀಸನಬಲ್ ಇರುತ್ತೆ.
ಹ್ಮ್. ಅಂದ್ರೆ ಸರ್ ಹೇಗೆ ಈಗ ಒಂದು ಒಂದು ಈಗ ಇದು ರೆಸ್ಟೋರೆಂಟ್ ಒಪ್ಕೊಂಡಿದ್ದೀರಿ, ಟೋಟಲ್ ಇಷ್ಟು ಕೆಲಸ ಇಷ್ಟಕ್ಕೆ ಅಂತ ಮಾತಾಡ್ಬಿಡ್ತೀರಾ ಅಥವಾ ಪೇಂಟ್ ಗಿಂಟ್ ಅವರೇ ತಂದು ಕೊಡ್ತಾರಾ, ಹೇಗೆ ಯಾವ ರೀತಿ ಮಾತಾಡ್ತೀರಾ?
ನಾವು ಇಲ್ಲಿ ಮೆಟೀರಿಯಲ್ ಅವ್ರು ತಂದ್ಕೊಳಂಗೆ ಮಾತಾಡಿದೀವಿ ಸರ್.
ಹಾ.
ಬರೀ ಲೇಬರ್ ಕಾಸ್ಟಲ್ಲಿ ಮಾಡ್ಕೊಟ್ಟಿದ್ದೀವಿ, ಮೆಟೀರಿಯಲ್ ಅವ್ರು ತಂದ್ಕೊಡಂಗೆ.
ಓಕೆ ಓಕೆ. ಅಂದ್ರೆ ಬೇರೆ ಕಡೆನೂ ಇದೇ ರೀತಿ ಮಾತಾಡ್ತೀರಾ ಅಥವಾ ಬೇರೆ ಬೇರೆ?
ಇಲ್ಲ, ಇವ್ರು ಪರಿಚಯದವರು, ಫಸ್ಟ್ ಒಂದು ಕೆಲಸ ಮಾಡ್ಕೊಟ್ಟಿದ್ದೀವಿ, ಈ ಥರ ಈ ಥರ ಮಾಡೋಣ ಅಂತ ಅಡ್ಜಸ್ಟ್ಮೆಂಟಲ್ಲಿ ಮಾಡ್ಕೊಟ್ಟಿದ್ದೀವಿ.
ಹಾ. ಹ್ಮ್ ಹ್ಮ್
ಇಲ್ಲೂ ಒಳ್ಳೆ ಇದು, ಅವರು ಏನು ನಮ್ಗೆ ಇದು ಮಾಡಿಲ್ಲ, ಕರೆಕ್ಟಾಗಿ ಮೆಟೀರಿಯಲ್ ಹೇಳಿದ್ದು ತಂದು ಕೊಟ್ಟಿದ್ದಾರೆ.
ಹ್ಮ್
ನಾವು ಅವ್ರಿಗೆ ಏನು ಮನ್ಸಿಗೆ ತೃಪ್ತಿ ಆಗ್ಬೇಕು ಅಷ್ಟು ಕೆಲಸ ಮಾಡ್ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ನಮಸ್ಕಾರ, ನಮ್ಮ ಹೆಸರು ಮುನೇಗೌಡ ಅಂತೇಳಿ. ನಾವು ಫಸ್ಟು ಈ ಫ್ಯಾಮಿಲಿ ರೆಸ್ಟೋರೆಂಟ್ ಮಾಡಬೇಕು ಅಂತೇಳಿ ಅಂದ್ಕೊಂಡು ಈಗ ಮಾಡಿದ್ದೀವಿ. ಇದನ್ನ ನಮ್ಮ ಈ ಜಾಗದಲ್ಲಿ ಎಲ್ಲರ ರೀತಿ ಮಾಡಬಾರ್ದು ಅಂತೇಳಿ ನಾವೊಂದು ಸ್ಪೆಷಲಾಗಿ ಮಾಡಬೇಕು ಅಂತೇಳಿ ಡೆಕೋರೇಷನ್ ಮಾಡೋರನ್ನ ಹುಡುಕ್ಲಾಡಿದಾಗ ಈ ನಮ್ಮೂರಲ್ಲಿ 2011ರಲ್ಲಿ ಶಿವಲಿಂಗನ ಮಾಡಿದರು, Rinco arts ಅಂತೇಳಿ.
ಹ್ಮ್ ಹ್ಮ್
ಅವರು ಅವ್ರನ್ನ ಸಂಪರ್ಕ ಮಾಡಿದಾಗ ಅವರು ಬಂದು ಇದ್ರ ಜಾಗದ್ದು ಮೆಜರ್ಮೆಂಟ್ ಎಲ್ಲ ತೊಗೊಂಡು ಅವ್ರು ಯಾವ ರೀತಿ ಮಾಡಬೇಕು ಅಂತ ಒಂದು ಪ್ಲ್ಯಾನ್ ಕೊಟ್ಟಿದ್ರು. ಅದರದ್ದು ವ್ಯವಸ್ಥೆ ಎಲ್ಲ ನಮ್ಮದೇ ಇರುತ್ತೆ, ನೀಟಾಗಿ ಮಾಡಿಕೊಡ್ತೀವಿ ಅಂತೇಳಿ ಈಗ ಮಾಡಿದ್ದಾರೆ.
ಈಗ ನಮ್ಮದು 9/2 9ನೇ ತಾರೀಕು ಶುಕ್ರವಾರ ಓಪನಿಂಗ್ ಇದೆ. ಹಾಗೂ
ಏನೇನ್ ಮಾಡ್ಸಿದ್ರಿ ಸರ್ ಇಲ್ಲಿ?
ಈಗ ಇದರಲ್ಲಿ ಬಂಡಿ ಮಾಡಿದ್ದಾರೆ, ಬಾವಿ ಮಾಡಿದ್ದಾರೆ, ಬಿದಿರು ಬೊಮ್ಮ ಮಾಡಿದ್ದಾರೆ, ಹಳ್ಳಿ ಥರ ಈ ಅರಮನೆ ಸೆಟ್ ಥರ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ಈ ಊರ ಪರಿಚಯ 2011ರಿಂದ ಇದೆ.
ಇದೆಲ್ಲ ಇದೇ ಪ್ಲಾನ್ ಎಲ್ಲ ನೀವೇ ಕೊಟ್ಟಿದ್ರಾ ಅಥವಾ ಅವ್ರು ಹೇಳಿದ್ರ?
ಇಲ್ಲ, ಎಲ್ಲ ಅವ್ರದ್ದೇನೆ, ಪ್ಲ್ಯಾನ್ ಎಲ್ಲ ಅವ್ರದ್ದೇನೆ, ಚೆನ್ನಾಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ನಮಗೆ ಈಗ 9ನೇ ತಾರೀಕು ಇದ್ರದ್ದು ಉದ್ಘಾಟನೆ ಇದೆ, 9ನೇ ತಾರೀಕು.
ಹ್ಮ್ ಇದೇ ಮೇ ತಿಂಗಳು 9ನೇ ತಾರೀಕು.
ಹಾಂ, ಹೌದೌದು, ಮೇ 9ನೇ ತಾರೀಕು ಉದ್ಘಾಟನೆ ಇದೆ.
ಇದು ರೆಸ್ಟೋರೆಂಟ್ ನೇಮ್ ಏನು ಸರ್?
ಅಶ್ವಸೂರ್ಯ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತೇಳಿ ಇದು.
ಹ್ಮ್
ನ್ಯಾಚುರಲ್ ಆಗಿ ಮಾಡಿದ್ದೀವಿ, ಹಳ್ಳಿ ಮನೆ ಥರ ಇರಲಿ ಅಂತೇಳಿ ಮಾಡಿದ್ದೀವಿ.
ಹ್ಮ್ ಈ ಊರ್ದು ಕೆಲಸ ಹೇಗೆ ನಿಮ್ಗೆ ತುಂಬಾ ಇಷ್ಟ ಆಯ್ತಾ ಹೇಗೆ?
ಚೆನ್ನಾಗಿ ಇಷ್ಟ ಆಯಿತು ಸರ್ ನಮಗೆ ಇವ್ರ ಕೆಲಸ ತುಂಬ ಇಷ್ಟ ಆಯಿತು. ನಾವು 11ರಲ್ಲೇ ಅವ್ರು ಇಷ್ಟಪಟ್ಟು ಆ ರೀತಿ ಒಂದು ಅಂದ್ರಹಳ್ಳಿ ಗ್ರಾಮದಲ್ಲಿ ಮಾಡಿಕೊಟ್ಟಿದ್ರು.
ಹ್ಮ್ ಹ್ಮ್
ಅವ್ರ ನೆನಪಲ್ಲಿಟ್ಕೊಂಡು ಅವ್ರನ್ನೇ ಕರೆಸಿ ಇದು ಅವರು ಪ್ಲ್ಯಾನ್ ಕೊಟ್ಟಿದ್ದಾದಮೇಲೆ ನಮ್ಗೆ ಇಷ್ಟ ಆಗಿದ್ದಕ್ಕೆ ಮಾಡಿಸಿದ್ದು ಸರ್.
ಹ್ಮ್ ಹ್ಮ್ ಹ್ಮ್.
ನೆಕ್ಸ್ಟ್ ಎಲ್ಲಿ ಸರ್ ನಿಮ್ಮದು ಪ್ರೋಗ್ರಾಮು?
ಸಾಯಂಕಾಲ ಮಧ್ಯಾಹ್ನ ಲೇಟಾಗಿ.